ಕ್ರಮೇಣವಾಗಿ ಕಪ್ಪು ತುಟಿಗಳು ಕೆಂಪಗಾಗುತ್ತೆ, ತಿಳಿ ಗುಲಾಬಿ ಬಣ್ಣಕ್ಕೆ ಟರ್ನ್ ಆಗುತ್ತೆ. ಮಾರ್ಕೆಟಲ್ಲಿ ಸಿಗೋ ಕೆಮಿಕಲ್ ಲಿಪ್ಸ್ಟಿಕ್ ಬದಲು ನ್ಯಾಚುರಲ್ ಆಗಿ ಕೆಮಿಕಲ್ ಮುಕ್ತ ಲಿಪ್ಸ್ಟಿಕ್ ಯೂಸ್ ಮಾಡೋದು ತುಂಬಾ ಒಳ್ಳೆಯದು. ಆದ್ದರಿಂದ ಮನೆಯಲ್ಲೇ ತಯಾರು ಮಾಡೋದಾದರೆ ಯಾಕೆ ಟ್ರೈ ಮಾಡಬಾರ್ದು ಅಲ್ವಾ ಹೋಮ್ ಮೇಡ್ ಲಿಪ್ಸ್ಟಿಕ್. ಸೊ ಇವತ್ತು ನಾನು ಯಾವ ರೀತಿ ಮಾಡೋದು, ತುಂಬಾ ಈಸಿಯಾಗಿ ನಾವು ಮಾಡ್ಕೊಳ್ಬೋದು. ಹಾಗೆ ನಮ್ಮ ತುಟಿಗಳು ಕೂಡ ನ್ಯಾಚುರಲ್ ಆಗಿ ಪಿಂಕಾಗಿ ಟರ್ನ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು. ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡೋಣ. Welcome back to Nimma Sakhi Vlogs. ಈಗ ನಾನಿಲ್ಲಿ ಒಂದು ಹಾಫ್ ಬೀಟ್ರೂಟನ್ನು ತೊಗೊಂಡಿದ್ದೀನಿ. ಇದು ದೊಡ್ಡದಾಗಿರೋದ್ರಿಂದ ಹಾಫ್ ತೊಗೊಂಡಿದ್ದೀನಿ, ಸಣ್ಣದಾಗಿರೋದಾದರೆ ಒಂದು ಫುಲ್ ಬೀಟ್ರೂಟನ್ನು ತೊಗೊಳ್ಬೇಕಾಗುತ್ತೆ. ಹಾಗೆ ಸಿಪ್ಪೆನ ಆಲ್ರೆಡಿ ನಾನು ರಿಮೂವ್ ಮಾಡಿದ್ದೀನಿ. ಮತ್ತು ಇವಾಗ ಕಟ್ ಮಾಡ್ಕೊಳ್ತಾ ಇದ್ದೀನಿ, ಕ್ಯೂಬ್ಸ್ ಟೈಪಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದಿಷ್ಟನ್ನು ಕಟ್ ಮಾಡಿಕೊಂಡು ನಾವು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಬೇಕಾಗುತ್ತೆ. ಮತ್ತು ಯಾವುದೇ ಕಾರಣಕ್ಕೂ ನೀರನ್ನು ಸೇರಿಸೋದು ಬೇಡ. ಇದರಲ್ಲಿ ಇರುವಂಥ ನೀರಲ್ಲೇ ಒಂದು ನುಣ್ಣಗೆ ಪೇಸ್ಟ್ ಥರ ಆಗಬೇಕು. ಆ ರೀತಿ ನಾವು ಗ್ರೈಂಡ್ ಮಾಡ್ಕೊಳ್ಬೇಕಾಗುತ್ತೆ. ನೋಡ್ತಾ ಇರ್ಬೋದು ಇವಾಗ ಎಷ್ಟು ಬಂದಿದೆ ಅಂತೇಳಿ ಕ್ಯೂಬ್ಸ್ ಟೈಪು. ಸೊ ಇದನ್ನು ನಾನಿವಾಗ ಜಾರ್ಗೆ ಹಾಕ್ಕೊಂಡು ಗ್ರೈಂಡ್ ಮಾಡಿಕೊಂಡು ತರ್ತೀನಿ. ಈ ಥರ ನಾವು ಮನೆಯಲ್ಲೇ ಲಿಪ್ಸ್ಟಿಕ್ಕನ್ನು ರೆಡಿ ಮಾಡಿ ಇಟ್ಕೊಂಡ್ರೆ ಚಿಕ್ಕವರಿಂದ ದೊಡ್ಡವ್ರವರೆಗೂ ಯೂಸ್ ಮಾಡ್ಬೋದು. ಯಾವುದೇ ಒಂದು ಭಯ ಇರೋದಿಲ್ಲ, ಕೆಮಿಕಲ್ ಇದೆಯೋ ಏನಾಗುತ್ತೋ ಅಂತೇಳಿ ಒಂದು ಭಯ ಇರೋದಿಲ್ಲ. ನಾವು ಮಾರ್ಕೆಟಲ್ಲಿ ಸಿಗುವಂಥ ಲಿಪ್ಸ್ಟಿಕ್ ಯೂಸ್ ಮಾಡೋದ್ರಿಂದ ನಮ್ಮ ಅದು ಹೊಟ್ಟೆಗೆ ಸೇರುತ್ತೆ, ಫುಡ್ ಜೊತೆಗೆ ಸೇರಿಕೊಂಡು ಹೊಟ್ಟೆಗೆ ಸೇರುತ್ತೆ, ಮತ್ತು ಮಕ್ಕಳಿಗೂ ತುಂಬ ಬ್ಯಾಡ್ ಇಂಪ್ಯಾಕ್ಟ್ ಆಗುತ್ತೆ. ಸೊ ಹಾಗಾಗಿ ನಾವು ಮನೆಯಲ್ಲೇ ಇಂಥದ್ದನ್ನು ಪ್ರಿಪೇರ್ ಮಾಡಿದರೆ ಮಕ್ಕಳಿಗೆ ಇದನ್ನೇ ಒಂದು ರಿಯಲ್ ಲಿಪ್ಸ್ಟಿಕ್ ಅಂತ ಹೇಳಿ ಕೂಡ ಕೊಡ್ಬೋದು. ಅವರಿಗೆ ಗೊತ್ತೇ ಆಗೋದಿಲ್ಲ ಇದು ರಿಯಲ್ ಲಿಪ್ಸ್ಟಿಕ್ ಅಂತ ಹೇಳಿಯೇ ನಂಬ್ತಾರೆ ಅವರು. ಸೊ ಆ ರೀತಿ ನಾವು ಇದನ್ನು ಪ್ರಿಪೇರ್ ಮಾಡ್ಕೊಳ್ಬೋದು. ನೋಡ್ತಾ ಇದ್ದೀರಲ್ವ, ಇಲ್ಲಿ ಹಾಫ್ ಬೀಟ್ರೂಟನ್ನು ನಾನು ಗ್ರೈಂಡ್ ಮಾಡಿ ಅದರ ಜ್ಯೂಸನ್ನು ಎಕ್ಸ್ಟ್ರಾಕ್ಟ್ ಮಾಡ್ಕೊಳ್ತಾ ಇದ್ದೀನಿ. ಸ್ಪೂನಿನ ಸಹಾಯದಿಂದ ನಾನು ಪ್ರೆಸ್ ಮಾಡಿ ಮಾಡಿ ಮಾಡ್ಕೊಳ್ತಾ ಇದ್ದೀನಿ. ಇದು ನಿಮಗೆ ಕಷ್ಟ ಆಗೋದಾದರೆ ನೀವು ಬಟ್ಟೆ ಸಹಾಯದಿಂದ ಹಿಂಡಿ ಜ್ಯೂಸನ್ನು ಎಕ್ಸ್ಟ್ರಾಕ್ಟ್ ಮಾಡ್ಕೊಳ್ಬೋದು. ನೋಡ್ತಾ ಇರ್ಬೋದು ಇಲ್ಲಿ ಒಂದು ಒಂದು ಮೂರಿಂದ ನಾಲ್ಕು ಟೇಬಲ್ ಸ್ಪೂನಷ್ಟು ಬರ್ಬೋದು ಜ್ಯೂಸು. ದಪ್ಪ ದಳ ಇರುವಂಥ ಪಾತ್ರೆನ ತಗೊಳ್ಬೇಕಾಗುತ್ತೆ. ಅದರಲ್ಲಿ ನಾನಿವಾಗ ಈ ಜ್ಯೂಸನ್ನು ಚೆನ್ನಾಗಿ ಬಾಯ್ಲ್ ಮಾಡ್ತೀನಿ. ಯಾಕಂದರೆ ಇದು ತೆಳುವಾಗಿದೆ, ದಪ್ಪ ಕನ್ಸಿಸ್ಟೆನ್ಸಿ ಬರಬೇಕು ನಮಗೆ ಲಿಪ್ಸ್ಟಿಕ್ ಪ್ರಿಪೇರ್ ಮಾಡಬೇಕು ಅಂದರೆ. ತಿಕ್ಕಾಗಿ ಬರೋ ತನಕ ನಾವಿದನ್ನು ಕೈಯಾಡಿಸ್ತಾನೇ ಇರಬೇಕಾಗುತ್ತೆ. ನೋಡ್ತಾ ಇರ್ಬೋದು ಇಲ್ಲಿ ಎಷ್ಟು ಪಿಂಕಿಶ್ ಆಗಿ ಕಾಣ್ತಾ ಇದೆ ಅಂತೇಳಿ. ಫುಲ್ ಡಾರ್ಕ್ ಕಲರಲ್ಲಿದೆ, ವೈಲೆಟ್ ಕಲರಲ್ಲಿದೆ. ಸೊ ಇದು ಫುಲ್ ಟರ್ನ್ ಆಗಬೇಕು, ಫುಲ್ ತಿಕ್ಕಾಗಿ ಬರಬೇಕು. ಅಲ್ಲಿ ತನಕ ಒಂದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಹೀಗೆ ಟರ್ನ್ ಮಾಡ್ತಾನೇ ಇರಬೇಕಾಗುತ್ತೆ ತಿಕ್ನೆಸ್ ಬರೋ ತನಕ. ಸೊ ಕೈ ಬಿಡದೆ ಇದು ಮಾಡಬೇಕು, ಇಲ್ಲಾಂದರೆ ತಳ ಹತ್ತುವಂಥ ಚಾನ್ಸಸ್ ಇರುತ್ತೆ.
ಮತ್ತು ಆಗಾಗ ನಾವು ಸ್ಪೂನಿನ ಸಹಾಯದಿಂದ ಚೆಕ್ ಮಾಡ್ತಾ ಇರಬೇಕು, ದಪ್ಪ ಬಂದಿದೆಯಾ ಇಲ್ವಾ ಅಂತೇಳಿ. ದಪ್ಪ ಕನ್ಸಿಸ್ಟೆನ್ಸಿ ಬರ್ತಾ ಇದ್ದ ಹಾಗೆ ಫ್ಲೇಮನ್ನು ಆಫ್ ಮಾಡಿಕೊಂಡು ಈಗ ಒಂದು ಎರಡು ಡ್ರಾಪಷ್ಟು ಬಾದಾಮ್ ಆಯಿಲನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಕಾಲು ಟೀ ಸ್ಪೂನಷ್ಟು ತುಪ್ಪವನ್ನು ಹಾಕ್ಕೊಳ್ತಾ ಇದ್ದೀನಿ. ಪ್ಯೂರ್ ತುಪ್ಪನ ಯೂಸ್ ಮಾಡ್ತಾ ಇದ್ದೀನಿ. ಇದೆರಡು ಇಂಗ್ರೀಡಿಯೆಂಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಾದಮೇಲೆ ಇದನ್ನು ಒಂದು ಸ್ವಲ್ಪ ನಾವು ಬಿಸಿ ಇರುತ್ತಲ್ವ ಆರೋದಕ್ಕೆ ಬಿಡಬೇಕು. ಆಗ ದಪ್ಪ ಕನ್ಸಿಸ್ಟೆನ್ಸಿ ಈ ರೀತಿ ಬಂದಿರುತ್ತೆ. ಇದನ್ನು ಒಂದು ಏರ್ ಟೈಟ್ ಕಂಟೈನರಲ್ಲಿ ಹಾಕಿ ಫ್ರೀಝರಲ್ಲಿ ಇಟ್ಟರೆ ನಮಗೆ ಫುಲ್ ಲಿಪ್ಸ್ಟಿಕ್ ಹೇಗೆ ಸಿಗುತ್ತೋ ಅದೇ ರೀತಿ ಗಟ್ಟಿಯಾಗಿ ಬರುತ್ತೆ. ಹಾಗಾಗಿ ಈಗ ಒಂದು ಸ್ವಲ್ಪ ಲೈಟ್ ಕನ್ಸಿಸ್ಟೆನ್ಸಿ ಇದೆ ಇದು. ಹಾಗಾಗಿ ತಿಕ್ಕು ಬರೋದಕ್ಕೋಸ್ಕರ ನಾವು ಫ್ರೀಝರಲ್ಲಿಟ್ಟು ಆಮೇಲೆ ಯೂಸ್ ಮಾಡ್ಬೋದು. ಯಾವಾಗಲೂ ನಾವು ಫ್ರೀಝರಲ್ಲಿಟ್ಟು ಯೂಸ್ ಮಾಡೋದ್ರಿಂದ ಅದರ ಒಂದು ಡ್ಯೂರೇಬಿಲಿಟಿ ಕೂಡ ಚೆನ್ನಾಗಿರುತ್ತೆ, ಹಾಳಾಗೋದಿಲ್ಲ. ಮತ್ತು ಬೇಕು ಅಂದರೆ ನೀವು ಇದರ ಜೊತೆಗೆ ವ್ಯಾಸ್ಲಿನನ್ನು ಮಿಕ್ಸ್ ಮಾಡಿಕೊಂಡು ಅದನ್ನು ಫ್ರೀಝರಲ್ಲಿಟ್ಟು ಅದಾದಮೇಲೆ ಯೂಸ್ ಮಾಡ್ಕೊಳ್ಬೋದು. ನನ್ನ ಹತ್ರ ಇರಲಿಲ್ಲ, ಸೊ ಇದೇ ನ್ಯಾಚುರಲ್ ಆಗಿ ನಾನು ಯೂಸ್ ಮಾಡ್ತಾಯಿದ್ದೀನಿ. ಮತ್ತು ನ್ಯಾಚುರಲಾಗಿ ಕಲರ್ ಇವಾಗ ಹೇಗೆ ಬರುತ್ತೆ ಅನ್ನೋದನ್ನು ಶೋ ಮಾಡ್ತಾಯಿದ್ದೀನಿ, ನೋಡ್ತಾ ಇರ್ಬೋದು. ತುಂಬ ಡಾರ್ಕ್ ಮರೂನ್ ಕಲರಲ್ಲಿ ಬರ್ತಾ ಇದೆ. ನಿಮಗೆ ಬೇಕು ಅಂದರೆ ಲೈಟಾಗಿ ಅಪ್ಲೈ ಮಾಡ್ಕೊಳ್ಬೋದು, ಆಗ ಪಿಂಕಿಶ್ ಆಗಿ ಕೂಡ ಬರುತ್ತೆ. ಮಕ್ಕಳಿಗಂತೂ ಗೊತ್ತೇ ಆಗೋದಿಲ್ಲ, ಅಷ್ಟು ಇಷ್ಟಪಟ್ಟು ಇದನ್ನೇ ಹಚ್ಕೊಳ್ತಾರೆ, ಬೇರೆ ಯಾವ ಲಿಪ್ಸ್ಟಿಕ್ಕು ಕೇಳೋದಿಲ್ಲ ಅವರು. ಸೊ ಹೆಲ್ತ್ ವೈಸ್ ನಾವು ನೋಡ್ಕೊಳ್ಬೇಕಾಗುತ್ತೆ, ಮಕ್ಕಳು ಏನೆಲ್ಲ ಯೂಸ್ ಮಾಡ್ತಾರೆ, ಯಾವುದು ಕೊಟ್ಟರೆ ಒಳ್ಳೆಯದು, ಯಾವುದು ಕೊಟ್ಟರೆ ಒಳ್ಳೆಯದಲ್ಲ, ಇದನ್ನೆಲ್ಲ ನೋಡ್ಕೊಳ್ಬೇಕು ನಾವು. ಚಿಕ್ಕವರಿರುವಾಗಲೇ ನಾವು ಇಂಥದ್ದನ್ನು ಎಲ್ಲ ಮಕ್ಕಳಿಗೆ ಹೇಳ್ತಾ ಬಂದರೆ ಅವರು ಮತ್ತೆ ಲಿಪ್ಸ್ಟಿಕ್ ಮಾರ್ಕೆಟಲ್ಲಿ ಸಿಗುವಂಥದ್ದನ್ನು ಕೇಳೋದು ತಪ್ಪುತ್ತೆ, ಮತ್ತು ಹೆಲ್ತಿಗೂ ಕೂಡ ಒಂದು ಬ್ಯಾಡ್ ಇಂಪ್ಯಾಕ್ಟ್ ಬೀರೋದನ್ನು ಕೂಡ ತಪ್ಪಿಸ್ಬೋದು. ಡೈಲಿ ಅಲ್ಲದೆ ಇದ್ದರೂ ಕೂಡ ಕೆಲವೊಂದು ಫಂಕ್ಷನ್ಗಳಲ್ಲಿ ಮಕ್ಕಳಿಗೆ ಲಿಪ್ಸ್ಟಿಕ್ಕನ್ನು ಯೂಸ್ ಮಾಡಬೇಕಾಗುತ್ತೆ. ಸೊ ಅವರು ಕೇಳ್ತಾರೆ, ಹಠ ಮಾಡ್ತಾರೆ. ಸೊ ಅಂಥ ಟೈಮಲ್ಲಿ ಇದು ನಮಗೆ ಕೆಲಸಕ್ಕೆ ಬರುತ್ತೆ. ಸೊ ಆದ್ದರಿಂದ ಇದನ್ನು ಟ್ರೈ ಮಾಡಿ ನೋಡಿ ಮನೆಯಲ್ಲಿ. ಈ ಒಂದು ಹೋಮ್ ಮೇಡ್ ಲಿಪ್ಸ್ಟಿಕ್ ಏನಿದೆ ಇದನ್ನು ಡೈಲಿ ಯೂಸ್ ಮಾಡ್ತಾ ಬಂದರೆ ಕ್ರಮೇಣವಾಗಿ ನಮ್ಮ ಲಿಪ್ ಲಿಪ್ಗಳು ತಿಳಿ ಗುಲಾಬಿ ಬಣ್ಣಕ್ಕೆ ಟರ್ನ್ ಆಗುತ್ತೆ. ಹಾಗೆ ಈ ಒಂದು ಹೋಮ್ ಮೇಡ್ ಲಿಪ್ಸ್ಟಿಕ್ ನಿಮಗೆಲ್ಲ ಇಷ್ಟ ಆಗಿದ್ದರೆ ಒಂದೇ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಮುಂದೆ ಇದೇ ಥರ ಇನ್ಫಾರ್ಮೇಟಿವ್ ವೀಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, thank you.